ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 54. ಸಾನು, ನೀನು ಕೇಳಿದ ತಕ್ಷಣವೇ ನಾನು ಈಗ ನಿಂಗೆ ಐಸ್ ಕ್ರೀಮ್ ಕೊಡಿಸ್ತೀನಲ್ಲ, ಅದಕ್ಕೆ ಮನೆಗೆ ಹೋದ್ಮೇಲೆ ನಾನು ಕೇಳಿದ್ದನ್ನ ನೀನು ನಂಗೆ ಕೊಡಲೇಬೇಕು. ಆಮೇಲೆ ಇಲ್ಲ ಅನ್ನೋ ಹಾಗಿಲ್ಲ. ಅವಳ ಕೆನ್ನೆ ಗಲ್ಲ ತುಟಿಗಳತ್ತ ಹರಿಯಿತು ಅವನ ದೃಷ್ಟಿ. ನೀನಾಗ್ ನೀನೇ ಬಂದು ನನ್ನ ಕೈಯಲ್ಲೀಗ ಸಿಕ್ಕಾಕಿಕೊಂಡುಬಿಟ್ಟಿದ್ದೀಯ ಹೇಳಿದ ಸಿದ್ದಾಂತ್. ಮದುವೆ ಅಂತ ಆದ್ರೆ ಅದು ಈ ಹುಡುಗಿಯನ್ನ ಅಂತ ಅಂದ್ಕೊಂಡಿದ್ದೆ. ಆಮೇಲೇನೆ ನೀನು ರಾಜಶೇಖರ್ ಅವರ ಮಗಳು ಅಂತ ನಂಗೆ ಗೊತ್ತಾಗಿದ್ದು. ಆಮೇಲೆ ಹಠ ಜಾಸ್ತಿ ಆಯಿತು. ನಿನ್ನ ಮದುವೆ ಆಗ್ಲೇಬೇಕು ಅಂತ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೆ. ನಂಗಂತೂ ಮೊದಲು ನಿನ್ನ ನೋಡಿದ ಜ್ಞಾಪಕನೇ ಇಲ್ಲ. ಹಾಗಾದ್ರೆ ನೀನು ನನ್ನ ಮೊದಲ ಬಾರಿ ನೋಡಿ ಎಷ್ಟು ವರ್ಷ ಆಯಿತು? ಕೇಳಿದಳು ಸನಿಹಾ. 3 ವರ್ಷಗಳೇ ಆಗೋಯ್ತು ಹೇಳಿದ ಸಿದ್ದಾಂತ್. ಊಟ ಮಾಡುತ್ತಾ ಮಧ್ಯದಲ್ಲಿ ಅನಿರುದ್ಧ್ಗೆ ಕಾಲ್ ಮಾಡಿ ಸನಿಹಾ ತಲುಪಿರುವ ವಿಚಾರವನ್ನು ತಿಳಿಸಿದ ಸಿದ್ದಾಂತ್. ಅನಿರುದ್ಧ್ ಸರ್ಗೂ ರಾಜಶೇಖರ್ ಅವರಿಗೂ ವೈಮನಸ್ಸಿಗೆ ಕಾರಣವೇನು? ಅವರು ನಿನ್ಹತ್ರ ಏನಾದ್ರೂ ಹೇಳಿದ್ರಾ? ಸಿದ್ದಾಂತ್ನನ್ನು ಪ್ರಶ್ನಿಸಿದಳು ಸನಿಹಾ. ಹಾಂ, ಹೇಳಿದ್ರು. ಅನಿರುದ್ಧ್ ಸರ್ ತಂದೆ ತಾಯಿಗೆ ಅವರು 3 ಜನ ಮಕ್ಕಳಂತೆ. ಮಕ್ಕಳ ಪೈಕಿ ದೊಡ್ಡವರು ಅಶೋಕ್ ಅಂತ. ಅವರು ಅನಿರುದ್ಧ್ಗಿಂತ 6 ವರ್ಷ ದೊಡ್ಡವರು. ಎರಡನೆಯವರೇ ನಮ್ಮ ಅನಿರುದ್ಧ್ ಸರ್. ಮೂರನೆಯವರೇ ಅವರ ತಂಗಿ ಅನು. ಅನಿರುದ್ಧ್ ಸರ್ ಅವರ ತಂದೆ ಹೆಸರು ಜಯರಾಮ್ ಅಂತ. ಜಯರಾಮ್ ಅವರಿಗೆ ದಿನಾ ಡ್ರಿಂಕ್ಸ್ ಬೇಕೇ ಬೇಕಾಗಿತ್ತಂತೆ. ಕುಡಿತದ ಚಟದಿಂದಾಗಿ ಅವರು ಸರಿಯಾಗಿ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ, ಕೆಲಸ ಮಾಡ್ತಾ ಇರಲಿಲ್ಲ. ಮಾತ್ರವಲ್ಲ, ಅವರನ್ನ ಕೆಲಸದಿಂದ ತೆಗೆದುಹಾಕಿದ್ರಂತೆ. ಅದಕ್ಕೋಸ್ಕರ ಅವರು ರಾಜಶೇಖರ್ ಅವರ ಫ್ರೆಂಡು ಪುರುಷೋತ್ತಮ್ ಅವರ ಬಳಿ ತನ್ನ ಆಸ್ತಿಪತ್ರವನ್ನ ಅಡವಿಟ್ಟು ಕೈ ಸಾಲ ತಗೊಂಡಿದ್ರಂತೆ. ಜಯರಾಮ್ ಅವರಿಗೆ ಸರಿಯಾಗಿ ಸಂಪಾದನೆ ಇಲ್ಲದೇ ಇರೋದ್ರಿಂದ ಆ ಸಾಲ ತೀರಿಸೋಕೆ ಸಾಧ್ಯ ಆಗ್ಲಿಲ್ಲ. ಮಾತ್ರವಲ್ಲ, ಕುಡಿತದಿಂದಾಗಿ ಅವರ ಆರೋಗ್ಯವೂ ಹಾಳಾಗಿಬಿಟ್ಟಿತ್ತಂತೆ. ಒಂದು ದಿನ ರಾತ್ರಿ ಕುಡಿದು ಮಲಗಿದವರು ಮರುದಿನ ಎದ್ದೇಳಲೇ ಇಲ್ಲವಂತೆ. ಅನಿರುದ್ಧ್ ಅವರ ಅಣ್ಣ ಅಶೋಕ್ ಅವರು ಪುರುಷೋತ್ತಮ್ ಅವರ ಹತ್ರ ತನಗೆ ಕೆಲಸ ಸಿಕ್ಕಿದ್ಮೇಲೆ ಆ ಸಾಲ ತೀರಿಸಿ ಅಡವಿಟ್ಟ ಆಸ್ತಿಪತ್ರವನ್ನ ಮರಳಿ ಕೊಡಿ ಅಂತ ಕೇಳೋಕೆ ಹೋಗಿದ್ರಂತೆ. ಆಗ ಅಲ್ಲಿದ್ದ ರಾಜಶೇಖರ್ ಅವರು ತನ್ನ ಗೆಳೆಯನಿಗೆ ಮಾತಾಡೋಕೆ ಬಿಡದೆ, ನಿಮ್ತಂದೆ ಮಾಡಿರೋ ಸಾಲ ನೀನು ಈ ಜೀವಮಾನ ಪೂರ್ತಿ ದುಡಿದ್ರೂ ತೀರಿಸೋಕೆ ಸಾಧ್ಯ ಇಲ್ಲ. ಆ ಆಸ್ತಿಪತ್ರವನ್ನ ಮತ್ತೆ ಕೊಡೋಕೆ ಸಾಧ್ಯ ಇಲ್ಲ. ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಹೋಗು ಎಂದು ಗದರಿಸಿ ಕಳಿಸಿದ್ರಂತೆ. ಆ ಸಂದರ್ಭದಲ್ಲಿ ಆ ಜಾಗದ ಬೆಲೆ ತುಂಬಾ ಜಾಸ್ತಿಯಾಗಿದ್ದರಿಂದ ರಾಜಶೇಖರ್ ಅವರ ಕಣ್ಣು ಆ ಆಸ್ತಿಯ ಮೇಲೆ ಬಿದ್ದಿತ್ತು. ಅದನ್ನು ಲೇಔಟ್ ಮಾಡಿ ಸೈಟ್ಗಳಾಗಿ ವಿಂಗಡಿಸಿ ಮಾರಿದರೆ ತುಂಬಾ ಲಾಭ ಬರಬಹುದೆಂದು ಲೆಕ್ಕ ಹಾಕಿದ್ದ ರಾಜಶೇಖರ್ ಅವರು ಗೆಳೆಯನ ಮನ ಒಲಿಸಿ ಅಶೋಕ್ ಅವರಿಗೆ ಡಾಕ್ಯುಮೆಂಟ್ ಕೊಡಲು ಬಿಡಲಿಲ್ಲ. ಅನಿರುದ್ಧ್ ಅವರು ಆಗಿನ್ನೂ ಕಾಲೇಜ್ಗೆ ಹೋಗುತ್ತಿದ್ರಂತೆ. ಮತ್ತೆ ಕೆಲವೇ ದಿನಗಳಲ್ಲಿ ಅಶೋಕ್ ಅವರು ನಿಗೂಢವಾಗಿ ಸಾವನ್ನಪ್ಪಿದ್ರು. ಅದು ನನ್ನನ್ನ ಹೈವೇಯಲ್ಲಿ ಬಿಸಾಡಿದ್ರಲ್ಲ, ಅದೇ ರೀತಿಯಲ್ಲಿ. ಅವರ ಮೇಲೆ ಭಾರೀ ವಾಹನ ಒಂದು ಹರಿದು ಆಕ್ಸಿಡೆಂಟಲ್ಲಿ ಸತ್ತಿದ್ದಾರೆ ಎಂದು ಹೇಳಲಾಗಿತ್ತಂತೆ. ನನ್ನನ್ನ ಅಲ್ಲಿ ಆ ರಾತ್ರಿ ನೋಡಿದಾಗ ಅನಿರುದ್ಧ್ ಅವರಿಗೆ ತಮ್ಮ ಅಣ್ಣನ ಜ್ಞಾಪಕ ಬಂದಿತ್ತಂತೆ. ಈ ಎರಡು ಕೊಲೆಗಳನ್ನು ಮಾಡಿಸಿದ ವ್ಯಕ್ತಿ ಒಬ್ಬನೇ ಎಂದು ಅವರ ಮನಸ್ಸಿಗೆ ಅನಿಸಿತ್ತು. ಅಂದು ಅವರ ಅಣ್ಣ ತೀರಿ ಹೋಗಿದ್ದರು. ಅವರನ್ನು ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಅವರಿಗೆ ಈವರೆಗೂ ಗೊತ್ತಾಗಲಿಲ್ಲ. ಅನಿರುದ್ಧ್ ಅವರು ಆಗಿನ್ನೂ ಚಿಕ್ಕವರು. ಅವರ ತಾಯಿಗೂ ಹೋರಾಡುವ ಚೈತನ್ಯ ಇರಲಿಲ್ಲ. ಮಾತ್ರವಲ್ಲ, ಯಾವ ಸಾಕ್ಷಿಯೂ ಇರಲಿಲ್ಲವಲ್ಲ.
ಆ ಕೇಸು ಅಲ್ಲಿಗೇ ಮುಚ್ಚಿ ಹೋಗಿತ್ತು. ಅವರು ಕಾರಿನಿಂದ ಇಳಿದು ನನ್ನ ಮುಖವನ್ನ ನೋಡಲು ಈ ಹಿಂದೆ ಎರಡು ಮೂರು ಬಾರಿ ನನ್ನನ್ನ ಮೊದ್ಲೇ ನೋಡಿದೀನಿ ಅಂತ ಅನ್ನಿಸ್ತಂತೆ ಅನಿರುದ್ಧ್ ಸರ್ ಗೆ. ಯಾವ ಸಂದರ್ಭದಲ್ಲಿ ನನ್ನ ನೋಡಿದ್ದು ಅಂತ ಜ್ಞಾಪಕ ಇರಲಿಲ್ಲವಂತೆ. ಸಿದ್ದಾಂತ್ ಅನಿರುದ್ಧನಿಂದ ತನಗೆ ಸಿಕ್ಕಿದ ಮಾಹಿತಿಯನ್ನು ಸನಿಹಾಗೆ ವಿವರಿಸಿದ. ಅವನ ಮಾತನ್ನು ಕೇಳುತ್ತಲೇ ಸನಿಹಾಳ ಮುಖ ಚಿಕ್ಕದಾಯಿತು. ನಮ್ಮಪ್ಪ ಅಂತ ಅನ್ನಿಸ್ಕೊಂಡಿರುವ ರಾಜಶೇಖರ್ ಅದೆಷ್ಟು ಜನರಿಗೆ ಮೋಸ ಮಾಡಿದಾರೋ. ಸಿದ್ದಾಂತ್, ನೀನು ಅನಿರುದ್ಧ್ ಅವರಿಗೆ ನಾನು ಯಾರ ಮಗಳು ಅಂತ ಹೇಳಿದ್ಯಾ? ಅವರಿಗೆ ನಾನು ರಾಜಶೇಖರ್ ಅವರ ಮಗಳು ಅಂತ ಗೊತ್ತಾದ್ರೆ ನನ್ನ ಮುಖಕ್ಕೆ ಕ್ಯಾಕರಿಸಿ ಉಗೀತಾರೇನೋ. ನಾನು ಯಾಕಾದ್ರೂ ಅವರ ಮಗಳಾಗಿ ಹುಟ್ಟಿದೆನೇನೋ ಅಂತ ನಂಗೆ ಈಗ ಅನ್ನಿಸ್ತಾ ಇದೆ. ಸಿದ್ದಾಂತ್, ಒಂದು ವೇಳೆ ನಾವು ಒಳ್ಳೆಯ ಅಪ್ಪ ಅಮ್ಮನ ಮಕ್ಕಳಾಗಿ ಹುಟ್ಬೇಕು ಅಂತ ಅಪ್ಲಿಕೇಶನ್ ಹಾಕುವ ಚಾನ್ಸ್ ಇದ್ದಿದ್ರೆ ನಾನು ಆ ಕೆಲಸ ಮೊದ್ಲು ಮಾಡ್ತಾ ಇದ್ದೆ. ಅಂತಹ ಚಾನ್ಸ್ ಇಲ್ಲವಲ್ಲ, ಅದಕ್ಕಾಗಿ ಈ ಅಪ್ಪನ್ ಮಗಳಾಗಿ ಹುಟ್ಬೇಕಾಗಿ ಬಂತು. ಅದು ನನ್ನ ಜೀವನದ ಅತ್ಯಂತ ದೊಡ್ಡ ದುರಾದೃಷ್ಟ ಎಂದು ಮ್ಲಾನವದನಳಾಗಿ ಹೇಳಿದಳು ಸನಿಹಾ. ಇಲ್ಲ ಸಾನು, ನಾನು ಅನಿರುದ್ಧ್ ಅವರ ಹತ್ರ ನನ್ನ ಹೆಂಡ್ತಿ ಅಂತ ಮಾತ್ರ ಹೇಳಿದ್ದು. ಆದ್ರೆ ಅವರು ಕೇಳಿದಾಗ ನಿಮ್ಮ ಅಪ್ಪ ರಾಜಶೇಖರ್ ಅಂತ ಹೇಳ್ಲೇಬೇಕಾಗುತ್ತೆ. ಇಲ್ಲಾಂದ್ರೆ ನಾವು ಅವರತ್ರ ಸುಳ್ಳು ಹೇಳಿದಾಗೆ ಆಗುತ್ತೆ ಅಲ್ವಾ? ಅವರು ನನ್ನ ಪ್ರಾಣಾಪಾಯದಿಂದ ಪಾರು ಮಾಡಿದವರು, ನಂಗೆ ಜೀವದಾನ ಮಾಡಿದವರು. ಅನಿರುದ್ಧ್ ತುಂಬಾ ಒಳ್ಳೆ ವ್ಯಕ್ತಿ ಸಹ. ನಾಳೆ ನಾನು ನಿಂಗೆ ಅವರನ್ನ ಮೀಟ್ ಮಾಡಿಸ್ತೀನಿ. ಅವರತ್ರ ಸುಳ್ಳು ಹೇಳೋಕೆ ನಂಗೆ ಮನಸ್ಸಿಲ್ಲ. ನೀನು ರಾಜಶೇಖರ್ ಅವರ ಮಗಳಾಗಿರುವುದಕ್ಕೆ ಆತಂಕ ಪಡೋದಾಗ್ಲಿ ದುಃಖ ಪಡೋದಾಗ್ಲಿ ಬೇಡ. ನಿಂಗೆ ನಾನೀಗ ಹೇಳುವವರೆಗೂ ಆ ವಿಷಯಗಳ ಗೊತ್ತೇ ಇರಲಿಲ್ಲ ಅಲ್ವಾ? ಮತ್ತೆ ನಿಮ್ಮಪ್ಪ ಮಾಡಿರೋ ತಪ್ಪಲ್ಲಿ ನೀನು ಹೇಗೆ ಪಾಲುದಾರಳಾಗ್ತೀಯಾ? ರಾಜಶೇಖರ್ ಈಗ ನಿನ್ನತ್ರಾನೂ ಸಂಚು ರೂಪಿಸಿ ಆಸ್ತಿ ಒಳಗೆ ಹಾಕೋಕೆ ನೋಡ್ತಾ ಇರೋದು ಅಂತ ಅನಿರುದ್ಧ್ ಅವರಿಗೂ ಗೊತ್ತಾಗಿಬಿಟ್ಟಿದೆ. ನೀನು ರಾಜಶೇಖರ್ ಅವರ ಮಗಳು ಅಂತ ಗೊತ್ತಾದಾಗ ಹೊರಗಿನವರನ್ನು ಮಾತ್ರ ಅಲ್ಲ, ಸ್ವಂತ ಮಗಳ ಆಸ್ತಿಯನ್ನು ಕಬಳಿಸೋಕೆ ರಾಜಶೇಖರ್ ಮುಂದಾಗಿದ್ದಾನೆ ಅಂತ ಅನಿರುದ್ಧ್ ಅವರಿಗೂ ಗೊತ್ತಾಗುತ್ತೆ. ನೀನು ಅಮಾಯಕಳು ಅಂತ ಅವರಿಗೂ ಅರ್ಥ ಆಗುತ್ತೆ ಸಾನು. ಅವನು ಅವಳಿಗೆ ವಾಸ್ತವವನ್ನು ವಿವರಿಸಿದ. ನೊಂದಿರುವ ಅವಳ ಮನಸ್ಸಿಗೆ ಅವನ ಸಾಂತ್ವನದ ನುಡಿಗಳು ತಂಪೆರೆದವು. ಹೌದು, ರಾಜಶೇಖರ್ ಈಗ ನಿಂಗೆ ಕಾಲ್ ಮಾಡ್ತಾ ಇಲ್ವಾ? ಅವಳು ಬಂದಾಗಿನಿಂದ ಇದುವರೆಗೂ ಅವಳ ಸೆಲ್ ಫೋನ್ ಹೊಡೆದಿದ್ದು ಅವನಿಗೆ ಕೇಳಿಸಲಿಲ್ಲ. ಅದಕ್ಕಾಗಿ ಅವನು ಕುತೂಹಲದಿಂದ ಅವಳನ್ನು ವಿಚಾರಿಸಿದ. ನಾನು ಆ ಸಿಮ್ ನ ತೆಗೆದಿಟ್ಟಿದೀನಿ. ನೀನು ನಂಗೆ ಕಾಲ್ ಮಾಡ್ತೀಯಲ್ಲ, ಆ ಸಿಮ್ ಮಾತ್ರ ಇರೋದು ನನ್ನ ಸೆಲ್ ಫೋನಲ್ಲಿ. ಈಗ ಯಾರು ಕಾಲ್ ಮಾಡಿದ್ರೂ ಏನೂ ಪ್ರಯೋಜನ ಆಗಲ್ಲ ಎಂದು ಹೇಳಿ ನಸುನಕ್ಕಳು ಸನಿಹಾ. ನಿಮ್ಮಕ್ಕ ಭಾವ ಅವರು ಗಾಬರಿಯಾಗ್ತಾರೆ ಸಾನು. ನಾನು ಅಲ್ಲಿ ಇಲ್ದೇ ಇರೋ ಸಂದರ್ಭದಲ್ಲಿ ಅವರು ನಿನಗಾಗಿ ತುಂಬಾ ಕಷ್ಟಪಟ್ಟಿದ್ದಾರೆ. ಅವರಿಬ್ರೂ ನಿನ್ನ ಒಳಿತನ್ನೇ ಬಯಸುವವರು. ಅವರಿಗೊಂದು ಕಾಲ್ ಮಾಡಿ ಹೇಳ್ಬಿಡು. ನಾನಿಲ್ಲದ ಸಂದರ್ಭದಲ್ಲಿ ಪತ್ನಿಯನ್ನು ಚೆನ್ನಾಗಿ ನೋಡಿಕೊಂಡಿದ್ದ ಅವರ ಮನಸ್ಸಿಗೆ ನೋಯಿಸಬಾರದು ಎಂದು ಸಿದ್ದಾಂತ್ ಪತ್ನಿಯ ಬಳಿ ಹೇಳಿದ. ನಾನು ಭಾವಂಗೆ ಆಗ್ಲೇ ಕಾಲ್ ಮಾಡಿ 2 ದಿನ ಊರಲ್ಲಿ ಇರಲ್ಲ, ಮನಸ್ವಿ ಜೊತೆ ಹೊರಗೆ ಸುತ್ತಾಡೋಕೆ ಹೋಗ್ತಾ ಇದ್ದೀನಿ. ಮನಸ್ವಿ ಮನೆಯವರ ಜೊತೆ ಹೋಗ್ತಾ ಇರೋದ್ರಿಂದ ಯಾವುದೇ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದೀನಿ.
ಒಂದು ವೇಳೆ ನನ್ನ ಸೆಲ್ ಫೋನ್ ಸಿಗದೇ ಇದ್ರೆ ಮನಸ್ವಿಗೆ ಕಾಲ್ ಮಾಡಿ ಅಂತ ಹೇಳಿ ಅವಳ ನಂಬರನ್ನು ಅವರಿಗೆ ಕೊಟ್ಟಿದ್ದೀನಿ. ಮನುಗೆ ವಿಚಾರ ತಿಳಿಸಿಯೇ ಬಂದಿದ್ದು. ಒಂದು ವೇಳೆ ಅವರು ಕಾಲ್ ಮಾಡಿದ್ರೆ ಮನು ಎಲ್ಲ ಮ್ಯಾನೇಜ್ ಮಾಡ್ತಾಳೆ. ಸಮಯ ಸಿಕ್ಕಾಗ ನಾನಾಗೇ ನಿಮಗೆ ಕರೆ ಮಾಡ್ತೀನಿ. ಅಕ್ಕಂಗೂ ನೀವೇ ತಿಳಿಸಿಬಿಡಿ ಭಾವ ಅಂತ ಹೇಳಿದ್ದೀನಿ. ಭಾವ ಅದಕ್ಕೆ ಒಪ್ಕೊಂಡಿದ್ದಾರೆ. ಮಾತಾಡುತ್ತಾ ಊಟ ಸಾಗಿತ್ತು. ಸಾನು, ನೀನು ತುಂಬಾ ಹಸಿವಾಗ್ತಾ ಇದೆ ಅಂತ ಹೇಳಿದ್ಯಾ. ಒಂದು ರೋಟಿ ತಿಂದ್ರೆ ಸಾಲ್ದು, ಇನ್ನೊಂದು ತಿನ್ಲೇಬೇಕು. ಅವನು ಒತ್ತಾಯಿಸಿದಾಗ ಅಂದು ಮೊದಲ ಬಾರಿ ಮಶ್ರೂಮ್ ಕರಿ ಖಾರ ಎಂದು ಅವನಿಗೆ ತನ್ನ ಎಂಜಲು ರೋಟಿಯನ್ನು ತಿನ್ನಿಸಿದ್ದು ನೆನಪಾಗಿ ಸನಿಹಾಗೆ ನಗು ಉಕ್ಕಿ ಬಂದಿತ್ತು. ಸಿದ್ಧಾಂತ್ಗೆ ಕೂಡ ಆ ದಿನದ ನೆನಪಾಯಿತು. ನಂಗೆ ಹೊಟ್ಟೆ ತುಂಬೋಯ್ತು ಸಿದ್ಧಾಂತ್. ಇನ್ನೊಂದು ರೋಟಿಗೆ ನನ್ನ ಹೊಟ್ಟೆಯಲ್ಲಿ ಜಾಗ ಇಲ್ಲ. ಆದ್ರೆ ನಂಗೆ ಐಸ್ ಕ್ರೀಮ್ ವಿತ್ ಜೆಲ್ಲಿ ಬೇಕು. ಅವಳು ಅವನತ್ತ ನೋಡಿ ತುಂಟ ನಗು ನಗುತ್ತಾ ಕೇಳಿದಳು. ಈಗ್ತಾನೇ ನನ್ ಹೊಟ್ಟೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ಯಾ. ರೋಟಿಗೆ ಜಾಗ ಇಲ್ದಿದ್ದ ಮೇಲೆ ಐಸ್ ಕ್ರೀಮ್ ಹೇಗೆ ತಿಂತೀಯಾ? ಅವನು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಾ ಕೇಳಿದ. ನನ್ನ ಹೊಟ್ಟೆ ಎಷ್ಟೇ ತುಂಬಿದ್ರೂ ಐಸ್ ಕ್ರೀಮ್ಗಾಗಿ ನನ್ನ ಹೊಟ್ಟೆಯಲ್ಲಿ ಸ್ಪೆಷಲ್ ಜಾಗ ಇದ್ದೇ ಇದೆ. ನಾನು ಐಸ್ ಕ್ರೀಮ್ ತಿನ್ನದೇ ತುಂಬಾ ದಿನ ಆಯ್ತು. ನೀನು ಇವತ್ತು ನಂಗೆ ಐಸ್ ಕ್ರೀಮ್ ಕೊಡಿಸ್ಲೇಬೇಕು. ಅವಳು ಪುಟ್ಟ ಮಗುವಿನಂತೆ ಹಠ ಮಾಡತೊಡಗಿದಳು. ಸಿದ್ಧಾಂತ್ ವೇಟರನ್ನು ಕರೆದು ಅವಳಿಗೆ ಐಸ್ ಕ್ರೀಮ್ಗೆ ಹೇಳಿದಾಗ ಅವಳ ಕಣ್ಣುಗಳು ಸಂತೋಷದಿಂದ ಅರಳಿತು. ಅವಳ ಖುಷಿ ನೋಡಿ ಸಿದ್ಧಾಂತ್ಗೆ ತಾನವಳನ್ನು ಇಂದು ಹೋಟೆಲ್ಗೆ ಕರೆದುಕೊಂಡು ಬಂದಿದ್ದು ಸಾರ್ಥಕವಾಯಿತು ಎನಿಸಿತು. ಸಾನು, ನೀನು ಕೇಳಿದ ತಕ್ಷಣನೇ ನಾನು ನಿಂಗೆ ಈಗ ಐಸ್ ಕ್ರೀಮ್ ಕೊಡಿಸ್ತೀನಲ್ಲ, ಅದಕ್ಕೆ ಮನೆಗೆ ಹೋದ್ಮೇಲೆ ನಾನು ಕೇಳಿದ್ದನ್ನ ನೀನು ನಂಗೆ ಕೊಡ್ಲೇಬೇಕು. ಆಮೇಲೆ ಇಲ್ಲ ಅನ್ನೋ ಹಾಗೆ ಇಲ್ಲ. ಈಗ ಸಿದ್ಧಾಂತ್ ಅವನ ಡಿಮಾಂಡನ್ನು ಅವಳ ಮುಂದಿಟ್ಟಿದ್ದ. ಅವಳ ಕೆನ್ನೆ, ಗಲ್ಲ, ತುಟಿಗಳತ್ತ ಹರಿಯಿತು ಅವನ ದೃಷ್ಟಿ. ಅವನ ಇಂಗಿತ ಅವಳಿಗೆ ಅರ್ಥವಾಯಿತು. ಒಮ್ಮೆಲೇ ಅವಳ ಮುಖಕ್ಕೆ ರಕ್ತ ನುಗ್ಗಿದಂತಾಗಿ ಅವಳ ಮುಖ ರಾಗರಂಜಿತವಾಗಿತ್ತು. ನೀನು ಹೇಳಿದ್ದು ಮನೆಗೆ ಹೋದ್ಮೇಲೆ ತಾನೇ? ಅದಕ್ಕೆ ಇನ್ನೂ ತುಂಬಾ ಸಮಯ ಇದೆ. ಇನ್ನು ನೀನು ಚೇಂಜ್ ಮಾಡೋ ಹಾಗಿಲ್ಲ. ಅವಳು ತಮ್ಮ ಮನೆಗೆ ಹೋದಾಗ ಎಂಬರ್ಥದಲ್ಲಿ ಹೇಳಿದಳು. ಈಗ ಸಿದ್ಧಾಂತ್ಗೆ ಅವಳೇನು ಹೇಳುತ್ತಿದ್ದಾಳೆ ಎಂದು ಅರ್ಥವಾಯಿತು. ಸಾನು, ನಾವೀಗ ಹೋಗ್ತಿರೋದು ಮನೆಗಲ್ದೆ ಮತ್ತೆಲ್ಲಿಗೆ? ನಾನೀಗ ಮಾತು ಚೇಂಜ್ ಮಾಡ್ತಾ ಇಲ್ಲ. ನೀನು ಏನ್ ಹೇಳಿದ್ರೂ ಅಷ್ಟೇ. ನೀನಾಗ್ನೀನೇ ಬಂದು ನನ್ನ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀಯ. ಇನ್ನಿವತ್ತು ನಿಂಗೆ ನನ್ನ ಕೈಯಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕೆಂಪೇರಿದ ಅವಳ ಮುಖವನ್ನು ನೋಡುತ್ತಾ ಅವನು ಕೀಟಲೆ ಮಾಡಿದ. ಅದನ್ನು ನಂಗೆ ಆಗ್ಲೇ ಹೇಳ್ಬೇಕಾಗಿತ್ತು. ನಂಗೆ ನಿನ್ನ ಐಸ್ ಕ್ರೀಮ್ ಬೇಡ. ಅದನ್ನು ನೀನೇ ತಿನ್ನು. ನೀನು ಹೀಗೆಲ್ಲ ನನ್ನ ಹೆದರಿಸ್ತೀಯಾ ಅಂತ ಗೊತ್ತಿದ್ರೆ ನಾನು ಬರ್ತಾನೇ ಇರ್ಲಿಲ್ಲ. ಕೆನ್ನೆ ಉಬ್ಬಿಸಿದಳು ಸನಿಹಾ. ತುಂಬಾ ದಿನ ಆಯ್ತು ಸಾನು ನೀನು ನನ್ನ ಕೈಗೆ ಸಿಕ್ಕಿ. ನಿನ್ನ ರೇಗಿಸದೇ ಇದ್ರೆ ನಂಗೆ ತಿಂದ ಅನ್ನ ಅರಗಲ್ಲ. ರಾತ್ರಿ ಮಲಗಿದ್ರೂ ನಿದ್ದೆ ಬರಲ್ಲ. ಅದೆಲ್ಲ ಆಮೇಲಿನ ಮಾತಲ್ವಾ. ನೋಡು, ಐಸ್ ಕ್ರೀಮ್ ಬಂದೇ ಬಿಡ್ತು. ಈಗ ನೀನು ಐಸ್ ಕ್ರೀಮ್ ತಿನ್ನು. ಅವನತ್ತ ಸಿಟ್ಟಿನಿಂದ ಕುಡಿನೋಟ ಬೀರಿ ಐಸ್ ಕ್ರೀಮ್ ತಿನ್ನತೊಡಗಿದಳು ಸನಿಹಾ. ಸಿದ್ಧಾಂತ್ಗೆ ಅವಳ ಕಾಲೆಳೆದು ರೇಗಿಸಿ ಅವಳು ಮುನಿಸಿಕೊಂಡಾಗ ಅವಳನ್ನು ಮುದ್ದು ಮಾಡಿ ರಾಜಿಯಾಗುವುದೆಂದರೆ ಎಲ್ಲಿಲ್ಲದ ಖುಷಿ. ಅದಕ್ಕಾಗಿ ಅವನು ಈಗಲೇ ಪೀಠಿಕೆ ಹಾಕತೊಡಗಿದ್ದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.